ಆ ಮಹಿಳೆ ಇಲ್ಲಿ ಬರ್ಬೇಕು, ಬಂದ್ ಕ್ಷಮೆ ಕೇಳ್ಬೇಕು. ಬರೋ ಮಾತೇ ಇಲ್ಲ. ನಮ್ಮ ಮೇಲೆ ಹತ್ತು ಕೇಸ್ ಹಾಕ್ಲಿ, ಹತ್ತು ಕೇಸ್ ಹಾಕ್ಲಿ ಕನ್ನಡಕ್ಕೋಸ್ಕರ.
ಕನ್ನಡ ಕನ್ನಡ
ಬನ್ನಿ ನಮ್ಮ ಸಂಗಡ,
ಕನ್ನಡ ಕನ್ನಡ
ಬನ್ನಿ ನಮ್ಮ ಸಂಗಡ,
ಕನ್ನಡ ಕನ್ನಡ
ಬನ್ನಿ ನಮ್ಮ ಸಂಗಡ.
ಕನ್ನಡಿಗರಿಗೆ ಉದ್ಯೋಗ ನೀಡಿದರೆ, ಇಲ್ಲದಿದ್ದರೆ ಬೇಕೇ ಬೇಕು.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ ಟಿ ಎ ನಾರಾಯಣಗೌಡರಿಗೆ, ನಾಡ ಪರವಾದ ಹೋರಾಟಕ್ಕೆ, ಕನ್ನಡ ಪರವಾದ ಹೋರಾಟಕ್ಕೆ, ಕನ್ನಡ ಕನ್ನಡ. ಕನ್ನಡಿಗರನ್ನು ಪದೇ ಪದೇ ಕೆಣಕುತ್ತಿರುವ ಹಿಂದಿ ವಾಲಗಳಿಗೆ ಹೇಳಿ ಧಿಕ್ಕಾರ. ಕನ್ನಡಿಗರನ್ನು ಪದೇ ಪದೇ ಧಿಕ್ಕಾರ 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 ಧಿಕ್ಕಾರ.
ಕನ್ನಡ ಕನ್ನಡ
ಬನ್ನಿ ನಮ್ಮ ಸಂಗಡ,
ಕನ್ನಡ ಕನ್ನಡ
ಬನ್ನಿ ನಮ್ಮ ಸಂಗಡ,
ಕನ್ನಡ ಕನ್ನಡ
ಬನ್ನಿ ನಮ್ಮ ಸಂಗಡ.
ಕನ್ನಡ ಪರ ಹೋರಾಟಕ್ಕೆ ಒತ್ತೋಡಿಸಿ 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 ಒತ್ತೋಡಿಸಿ. ಹಿಂದಿ ವಾಲಗಳನ್ನ ಒತ್ತೋಡಿಸಿದರೆ, ಇಲ್ಲದಿದ್ದರೆ, ಹಿಂದಿ ವಾಲಗಳನ್ನ ಒತ್ತೋಡಿಸಿದರೆ, ಇಲ್ಲದಿದ್ದರೆ ಬೇಕೇ ಬೇಕು, ಬೇಕೇ ಬೇಕು. ಊರ್ ಬಿಟ್ಟೋಗೆ, ಊರ್ ಬಿಟ್ಟೋಗೆ, ಊರ್ ಬಿಟ್ಟೋಗೆ, ಊರ್ ಬಿಟ್ಟೋಗೆ. ಇಲ್ಲದಿದ್ದರೆ ಎಸ್ ಬಿ ಐ ದುರಹಂಕಾರಿ ಸಿಬ್ಬಂದಿ ಓಡಿಸಿದರೆ, ಇಲ್ಲದಿದ್ದರೆ ಕನ್ನಡ ಕನ್ನಡ
ಬನ್ನಿ ನಮ್ಮ ಸಂಗಡ,
ಕನ್ನಡ ಕನ್ನಡ
ಬನ್ನಿ ನಮ್ಮ ಸಂಗಡ.
ಉದ್ಯೋಗ ನೀಡಿ, ಉದ್ಯೋಗ ನೀಡಿ, ಉದ್ಯೋಗ ನೀಡಿ, ಉದ್ಯೋಗ ನೀಡಿ. ಕನ್ನಡಿಗರಿಗೆ ಉದ್ಯೋಗ ನೀಡಿದರೆ, ಇಲ್ಲದಿದ್ದರೆ, ಕನ್ನಡಿಗರಿಗೆ ಉದ್ಯೋಗ ನೀಡಿದರೆ, ಇಲ್ಲದಿದ್ದರೆ ಬೇಕೇ ಕನ್ನಡ ಪರ ಹೋರಾಟಕ್ಕೆ.
ಕನ್ನಡ ಕನ್ನಡ
ನಮ್ಮ ಸಂಗಡ.
ಕನ್ನಡ ಕನ್ನಡ. ಎಸ್ ಬಿ I ಸಿಬ್ಬಂದಿಗೆ
ಮುಂದೆ ನಿಲ್ಲಿಸ್ಬೇಕು. ಅವ್ರ ದುರಹಂಕಾರದಲ್ಲಿ ಕನ್ನಡಿಗರ ಬಗ್ಗೆ ಮಾತಾಡಿದಾರಲ್ಲ, ಅವರ ದುರಹಂಕಾರನ ಅವ್ರನ್ನ ಹುಟ್ಟಾಡಿಸಕ್ಕೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಕರವೇ ಪಡೆ ಬಂದಿದೀವಿ. ಆ ಮಹಿಳೆ ನಮ್ಮ ಮುಂದೆ ಬರ್ಬೇಕು, ಕ್ಷಮಾಪಣೆ ಕೇಳ್ಬೇಕು. ಕ್ಷಮಾಪಣೆ ಅಷ್ಟೇ ಅಲ್ಲ, ಅಂತವ್ರನ್ನ ನೀವು ಉದ್ಯೋಗ ಕೊಡೋದ್ರಿಂದ ಅಮಾನತು ಮಾಡಿ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಬ್ಯಾಂಕ್ಗಳಲ್ಲಿ ಉದ್ಯೋಗ ಕೊಡಬೇಕು ಇಲ್ಲ ಅಂತ ಮಾಡ್ತೀವಿ. ಯಾಕಂದ್ರೆ ನಾವು ಬಂದು ಎಲ್ಲರ ತರ ಬಂದು ಸೌಜನ್ಯವಾಗಿ ಮಾತಾಡೋರಲ್ಲ. ಹೆಂಗ್ರಿ ಮಾತಾಡ್ತಾಳ ಅವಳು? ಕರ್ನಾಟಕದಲ್ಲಿ ಇಂಡಿಯಾ ಅಂದ್ರೆ ತೊಲಗೋಗ್ಲಿ ಅವ್ರ ರಾಜ್ಯಕ್ಕೆ. ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡ ಭಾಷೆ ಮಾತಾಡಲ್ಲ ಅಂದ್ರೆ ನಾನ್ ಮಾತಾಡಲ್ಲ ಅಂತ ದರ್ಪದಲ್ಲಿ ಹೇಳ್ತಾರೆ. ಅದಕ್ಕೊಂದಷ್ಟು ಕನ್ನಡಿಗರು ಇದೇ ಬ್ಯಾಂಕ್ಗಳಲ್ಲಿ ಅವ್ರಿಗೆ ಸಹಕಾರ, ಕನ್ನಡ ಬರಲ್ಲ ಅವ್ರಿಗೆ ಬಿಡಿ ಸಾರ್ ಅಂತ ಹೇಳ್ಬಿಟ್ಟು ಏಳು ತಿಂಗಳಿಂದ ಎಮ್ಮ ಇಲ್ಲಿ ಕೆಲಸ ಮಾಡ್ತಿದ್ದಾಳಲ್ಲ, ಕನ್ನಡ ಕಲಿಯಕ್ಕಾಗಲ್ವಾ? ಎಷ್ಟ್ರಿ ಅವ್ರಿಗೆ ದರ್ಪ. ಇವತ್ತು ಅವಳು ಬರ್ಬೇಕು, ಅವಳ ದರ್ಪನ ನಮ್ಮ ಮುಂದೆ ತೋರ್ಸ್ಲಿ, ಎದುರುಗಡೆ ಬರ್ಬೇಕು. ಅವಳು ಬರೋವರೆಗೂ ಅವಳು ಬರೋವರೆಗೂ ನಾವ್ ಇಲ್ಲಿಂದ ಎದ್ದೋಗಲ್ಲ. ಅವಳು ಇಲ್ಲಿ ಬರ್ಬೇಕು, ಕ್ಷಮೆ ಕೇಳ್ಬೇಕು, ಕನ್ನಡ ಕಲಿಬೇಕು, ಕನ್ನಡಿಗರಿಗೆ ಗೌರವ ಕೊಡ್ಬೇಕು. ಇಲ್ಲ ಅಂದ್ರೆ ಇಲ್ಲಿ ಇಲ್ಲಿ ಬ್ಯಾಂಕ್ ಇತ್ತ ಅಂತ ನಾವು ಮಾಡ್ತೀವಿ. ಒಂದು ಕೇಸ್ ಆದ್ರೂ ಪರವಾಗಿಲ್ಲ ಕನ್ನಡದ ವಿಚಾರಕ್ಕೆ. ಏನ್ರಿ ಕರ್ನಾಟಕ ತೋಟ ಪುಂಚತ್ರನ ಬಂದ್ ಬಂದವರೆಲ್ಲ ಕನ್ನಡಿಗರ ಮೇಲೆ ಏನು ದರ್ಪ ದೌಲತ್ತು ತೋರ್ಸಕ್ಕೆ? ಕೆಂಪೇಗೌಡರು ಕಟ್ಟಿರುವಂತ ಕರ್ನಾಟಕ ಕರ್ನಾಟಕ ಕನ್ನಡದ ಮಕ್ಕಳಿಗೆ ಈ ಹಿಂದಿ ವಾಲಗಳು ಅನ್ಯ ಭಾಷಿಕರು ಬಂದು ಕನ್ನಡದವರು ವಿಶಾಲ ಹೃದಯದವರು ಅಂತೇಳಿ ದರ್ಪ ತೋರಿಸ್ತಾರ. ಇನ್ನು ಮುಂದೆ ಆಗಲ್ಲ, ಯಾರ ಕೈ ಕಟ್ ಕೂತ್ಕೊಳ್ತಾರೋ. ಆದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣ್ ಗೌಡ್ರ ಒಂದು ಸಂಘಟನೆಯ ಸಿಂಹ ಪಡೆ ನಾವು ಸುಮ್ನೆ ಕೋರಲ್ಲ. ಅವಳು ನಿಜವಾಗಿ ಹೆಂಗ್ಸಾಗಿದ್ರೆ ಇವತ್ತು ನಮ್ ಮುಂದೆ ಬಂದು ಆ ದರ್ಪ ತೋರ್ಸ್ಲಿ. ಅವಳು ಯಾರೋ ಅಮಾಯಕರ ಮೇಲೆ ತೋರ್ಸೋದಲ್ಲ, ಆಯ್ತಾ? ಅದನ್ನೆಲ್ಲ ಕನ್ನಡಿಗರು ನೋಡ್ತಾ ನಿಂತಿದ್ದೀರಲ್ಲ, ಅಯ್ಯೋ ಅವ್ರು ಕನ್ನಡ ಬರಲ್ಲ ಅಂತೇಳಿ ಅವ್ರಿಗೆ ಅರ್ಥ ಆಗ್ಬೇಕು ಅಂತ ಅವ್ರು ಹಿಂದಿ ಭಾಷೆಯಲ್ಲಿ ಮಾತಾಡ್ತೀರಾ. ನಿಜವಾಗಿಯೂ ಕನ್ನಡಿಗರಿಗೆ ನಾನು ಹೇಳ್ತೀನಿ, ಯಾಕೆ ನಿಮ್ಗೆಲ್ಲ ಈ ಹೋರಾಟದ ಗುಣ ಇಲ್ವಾ? ಎಲ್ಲ ಹೋರಾಟಗಾರರೇ ಬರ್ಬೇಕಾ? ಏನ್ ರಕ್ಷಣಾ ವೇದಿಕೆಗೆ ಗುತ್ತಿಗೆ ಕೊಟ್ಬಿಟ್ಟಿದ್ದೀರಾ? ಹೋರಾಟಗಾರರೇ ಬರ್ಬೇಕು, ಅಣ್ಣ ನಾರಾಯಣ್ ಗೌಡ್ರ ಎಲ್ಲಾ ವಿಚಾರಕ್ಕೂ ಹೇಳಿಕೆ ಕೊಡ್ಬೇಕು ಅಂತ ಪ್ರತಿಯೊಬ್ಬ ಕನ್ನಡಿಗನ ಕರ್ತವ್ಯ. ಇವತ್ತು ನಮ್ಮನೆಗೆ ಬಂದು ಅತಿಥಿಯಾಗಿ ಬಂದು ಸೇರ್ಸ್ಕೊಂಡಿರೋರ್ನ ನಮ್ಮನೆ ಮನೆಯಿಂದ ಆಚೆಗೆ ಹಾಕ್ತಾರೆ ಅಂದ್ರೆ ಎಷ್ಟೇ ಅವ್ರಿಗೆ ದುರಹಂಕಾರ. ಅವ್ರ ದುರಹಂಕಾರನ ಮಟ್ಟ ಹಾಕಕ್ಕೆ ಈ ನಾಡಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅಣ್ಣ ನಾರಾಯಣಗೌಡ್ರು ಇದ್ದಾರೆ. ಅಣ್ಣ ನಾರಾಯಣಗೌಡ್ರು ಇರೋದಕ್ಕೇನೆ ಇವತ್ತು ಕನ್ನಡಿಗರು ಸ್ವಲ್ಪನಾರು ನೆಮ್ಮದಿಯಿಂದ ಕರ್ನಾಟಕದಲ್ಲಿ ಉಸಿರಾಡ್ತಿದ್ದಾರೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ಅಣ್ಣ ನಾರಾಯಣಗೌಡರು, ಕರ್ನಾಟಕ ರಕ್ಷಣಾ ವೇದಿಕೆ. ಆ ಮಹಿಳೆನ ನಮ್ಮ ಮುಂದೆ ತಂದು ನಿಲ್ಸಿದ್ರೆ ಸರಿ, ಇಲ್ಲ ಅಂದ್ರೆ ನಾವ್ ಇವತ್ತು ಏನ್ ಮಾಡ್ತೀವಿ ಗೊತ್ತೇ? ಒಂದ್ ಕೇಸ್ ಒಂದು ಕೇಸ್ ಆಗ್ಲಿ, ಒಂದು ಕೇಸ್ ಆಗ್ಲಿ.
ಕ್ಷಮೆ ಯಾಚಿಸ್ಬೇಕು ಅವರು. ಸಾರ್ವಜನಿಕವಾಗೇ ಕ್ಷಮೆ ಯಾಚಿಸ್ಬೇಕು.
ಫೋನ್ ಮಾಡಿ ಅವ್ರಿಗೆ, ಅಯ್ಯಮ್ಮನ್ ಕರ್ಸಿ.
ಇರಿ.
ಪದೇ ಪದೇ ಕನ್ನಡಿಗರು ಕೆಣಕ್ತಾನೆ ಇದ್ದಾಳೆ. ಇದೆಲ್ಲ ಹಿಂದಿ ಅವ್ರದ್ದೆಲ್ಲ ದರ್ಪ. ಮೊನ್ನೆ ನೋಡಿದ್ರೆ ಅವ್ನು ಕೋರ್ಮಗದಲ್ಲಿ ಅವನೇ ಅವನು ಥರ್ಡ್ ಕ್ಲಾಸು ಕನ್ನಡಿಗಾಸು ಏನೋ ಮಾಕಿ ಇಚ್ಚೋದಂತೆ.
ಮಾಕಿ ಚಲ್.
ಅವ್ರ ಮಾಕಿ ಇಚ್ಚೋದನ್ನ ನಾವು ತೋರಿಸ್ತೀರಿ ಇವತ್ತು. ಪದೇ ಪದೇ ಕನ್ನಡಿಗರು ಕೆಣ್ಕೋದಕ್ಕೆ ನಾವು ಗುಲಾಮ್ರ ಎಲ್ಲ ನಾವು ಹೋರಾಟಗಾರರೇನು ಇದು ಅನ್ಕೊಂಡಿದಾರ? ಎಲ್ಲ ಕನ್ನಡಿಗರಿಗೂ ಸೇರಿರೋದೇ ಅದು. ಕನ್ನಡಿಗರೆಲ್ಲ ನಿಂತ್ಕೊಂಡ್ರೆ ಹಿಂದಿ ನನ್ನ ಮಕ್ಳು ಒಬ್ಬ ನನ್ನ ಮಗ ಇಲ್ಲಿ ಇರೋಕ್ಕಾಗಲ್ಲ. ಆ ನನ್ನ ಮಕ್ಳು ನಾವು ಬಿಟ್ಕೊಂಡಿದ್ದು ತಪ್ಪಾಯ್ತು. ಆ ಅಮ್ಮ ಬಂದು ಇಲ್ಲಿ ಕ್ಷಮಾಪಣೆ ಕೇಳಬೇಕು, ನಾವಿಲ್ಲ ರಾಜಿ ಆಗ್ಬೇಕು. ಇಲ್ಲ ಅಂದ್ರೆ ನಿಮ್ಮ ಸಮೇತ ಎಲ್ಲಾರ ಮೇಲೇನು ಕೇಸ್ ಹಾಕಿ ಇಲ್ಲಿ
ಕ್ಷಮೆ ಬೇಡ ಅಯ್ಯಮ್ಮ, ಇಲ್ಲಿಂದ ಉಚ್ಚಾಟನೆ ಮಾಡು,
ಆ ಯಮ್ಮ ಇಲ್ಲಿ ಇರೋದು ಬೇಡ ಯಮ್ಮ.
ಉಚ್ಚಾಟನೆ.
ಇಲ್ಲಿರೋದೇ ಬೇಡ ಅವಳು, ಅಲ್ಲಿರೋದೇ ಬೇಡ ಅವಳು.
ಹೌದು, ಇಲ್ಲಿಂದ ಕೆಲಸ ತೆಗ್ದಾಕ್ಬೇಕು. ಇಲ್ಲಿ ಕೇಸ್ ಅವಳ ಮೇಲೆ ಕೇಸ್ ಫೈಲ್ ಮಾಡ್ತೀರಿ.
I not Kannada, I hate Kannada ಹಂಗೆ ಹೇಳ್ತಾರೆ.
ಹೇಟು ಗೀಟು ಅವೆಲ್ಲ ನೋಡ್ಬಿಡ್ತೀವಿ ನಾವು.
ಅವ್ರ ರಾಜ್ಯದಲ್ಲಿ ಇಟ್ಕೊಳ್ಳಿ ಬಿಡಿ.
ಆ ರಾಜ್ಯದಲ್ಲಿ ಇಟ್ಕೊಳ್ಳಿ.
ಇರ್ಬಾರ್ದ ಯಮ್ಮ.
ಇಲ್ಲಿ ಬಂದಾಗ ಏಳು ತಿಂಗಳಿಂದ ಅವಳು ಅನ್ನ ತಿಂದಿದ್ದಾಳೆ, ಸಂಬಳ ತಗೊಂಡಿದ್ದಾಳೆ, ನೀರ್ ತಗೊಂಡಿದ್ದಾಳೆ. ಅವಳು ಮಾನ ಮರ್ಯಾದಿಲ್ಲ ಆ ಅಮ್ಮನಿಗೆ. ಬಂದ್ ಇಲ್ಲಿ ಬಂದ್ ಕ್ಷಮಾಪಣೆ ಕೇಳ ಕೇಳಿ ಎಲ್ಲ ಮುಚ್ಕೊಂಡು ಅಲ್ಲೆಲ್ಲ ಇರೋ ಇರೋದಲ್ಲ, ಬರಕ್ ಕೇಳಿ ಮುಂದೆ ಅಲ್ಲಿ ಎಲ್ಲ ನೀವೆಲ್ಲ ಅಡ್ಡ ಬರೋದಕ್ಕೆಲ್ಲ ಮ್ಯಾನೇಜರ್ಗಳು. ಇಲ್ಲಿ ಕನ್ನಡಿಗರು ಯಾರಿದಾರೋ ಅವ್ರು ಮಾತ್ರ
ಕರ್ಸಿ ಸರ್ ಅವ್ರನ್ನ,
ಫೋನ್
ಇದಿರುತ್ತೆ.
ಕರ್ಸಿ ಅವ್ರನ್ನ.
ಮಾಡಿ ಕರ್ಸಿ ದಯವಿಟ್ಟು, ಇಲ್ಲ ಅಂದ್ರೆ
ಕರ್ಸಿ ಅವ್ರನ್ನ.
ಒಂದ್ ನಿಮಿಷ.
ಇರಿ.
ಇಲ್ಲ ಇಲ್ಲ,
ಆ ಯಮ್ಮ ಬರ್ಬೇಕು.
ಕ್ಷಮಾಪಣೆ ಇಲ್ಲ ಇಲ್ಲಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ನೀವು ಮಾತಾಡ್ಲೇಬಾರ್ದು, ಆ ಯಮ್ಮ ಬರ್ಬೇಕು.
ಈಗ ನೀವು ಈಗ ನೀವೇನ್ ಹೇಳ್ತಿದ್ದೀರಾ ಅದಕ್ಕೆಲ್ಲದಕ್ಕೂ ಸಂಪೂರ್ಣವಾಗಿ ನಾವು ಒಪ್ಕೋತೀವಿ. ಅವರು ಒಂದು ಹುಡುಗಿ ಏನು ಮಾತಾಡಿದ್ದಾರೆ, ಒಬ್ರು ಮ್ಯಾನೇಜರ್ ಏನು ಮಾತಾಡಿದ್ದಾರೆ, ಅದು ಸಂಪೂರ್ಣವಾಗಿ ಸ್ಟೇಟ್ ಬ್ಯಾಂಕಿನ ಒಂದು ಇದಲ್ಲ, ಅದನ್ನ ನಾವು ಒಪ್ಕೊಳ್ಳೋಣ. ಫಸ್ಟ್ ನಾವೇನ್ ಮಾತಾಡ್ಬೇಕಂದ್ರೆ, ಇಂಥ ವಿಚಾರದಲ್ಲಿ ನಾವು ಕೂಡ ಒಂದು ಶೂನ್ಯವಾದ ಸಹಿಷ್ಣುತೆಯನ್ನು ಹೊಂದಿದ್ದೀವಿ. ಅಂದ್ರೆ ಝೀರೋ ಟಾಲರೆನ್ಸ್ ಅಂತ ಏನು ಹೇಳಿದೀವಲ್ಲ, ಹಾಗೆ ನಮಗೂ ನಾವು ಇರೋದು ಸರ್ವಿಸ್ ಸೆಕ್ಟರ್ನಲ್ಲಿ, ಅಂದರೆ ಸೇವಾ ಕ್ಷೇತ್ರದಲ್ಲಿ ನಾವಿದ್ದೀವಿ. ನಾವು ನಮ್ಮ ಕಸ್ಟಮರ್ಸ್ಗೆ ಅನ್ಯಾಯ ಮಾಡಿ ಅಥವಾ ಅವರಿಗೆ ನಾವು ಏನನ್ನು ಹಿಂಸೆ ಕೊಟ್ಟು ಅಥವಾ ಅವ್ರಿಗೆ ಕನ್ನಡದಲ್ಲಿ ನಾವು ಮಾತಾಡ್ದಲೇ ಇರೋದಕ್ಕೆ ಏನು ಕಾರಣಗಳಿಲ್ಲ. ಸೊ ಹಾಗಾಗಿ ಅದು ಏನು ವೈಯಕ್ತಿಕವಾಗಿ ಮಾಡಿದ್ವಿ, ಅದಕ್ಕೆ ನಾವು ಇಮಿಡಿಯೇಟಾಗಿ, ಅಲ್ಲಲ್ಲ ಒಂದು ನಿಮಿಷ ಒಂದು ನಿಮಿಷ ಇಮಿಡಿಯೇಟಾಗಿ ನಮ್ಮ ಗಮನಕ್ಕೆ ಬರ್ತಿದ್ದ ಹಾಗೆ ನಾವು ಸೂಕ್ತವಾದ ಕ್ರಮವನ್ನು ಅದಕ್ಕೆ ತಗೊಂಡಿದ್ದೀವಿ.
ಸರ್ ಅವರು ಹೇಳೋದನ್ನ
ಅಂಥವ್ರಿಗೆ ನಾವು ಸ್ಟ್ರಾಂಗಾಗಿ ಮೆಸೇಜ್ನು ಕಳಿಸಿದ್ದೀವಿ. ಇಮಿಡಿಯೇಟಾಗಿ ಅವ್ರನ್ನ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿದ್ವಿ. ರಾತ್ರೋರಾತ್ರಿ ನಾವು ಅದಕ್ಕೆ ಆರ್ಡರ್ಸ್ ಕೊಟ್ಟು ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ಹೇಳ್ತೀನಿ ಹೇಳ್ತೀನಿ ಏನೇನು ಕ್ರಮ ತಗೊಂಡಿದ್ದೀವಿ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ.
ಟ್ರಾನ್ಸ್ಫರ್ ಅಲ್ಲ, ಸಸ್ಪೆಂಡೇ ಮಾಡಿ ಅವ್ರನ್ನ. ಅವ್ರು ಬೇಕಾಗೇ ಇಲ್ಲ ಇಲ್ಲಿ. ಹಾ
ಅದು ನಮಗೆ ಗಮನಕ್ಕೆ ಬರ್ತಾ ಇದ್ದ ಹಾಗೆ ನಾವು ಅದನ್ನು ಏನಾಯಿತು ಎಂತಾಯ್ತು ಅಂತ ಸಂಪೂರ್ಣ ಪರಿಶೀಲನೆ ಮಾಡಿ, ಇಲ್ಲೂ ಕೂಡ ಎಂಕ್ವೈರಿ ಮಾಡಿ ನಾವು ಏನು ಮಾಡ್ಬೋದು ಅಂತ ಇದು ಮಾಡಿ ನಾವು ನಮ್ಮ ಟಾಪ್ ಮ್ಯಾನೇಜ್ಮೆಂಟ್ಗೆ ಇನ್ಫಾರ್ಮೇಷನ್ ಕಳಿಸಿದ್ದೀವಿ. ಮುಂಬೈನಲ್ಲಿ ನಮ್ಮ ಕಾರ್ಪೊರೇಟ್ ಸೆಂಟರ್ ಕೂಡ ಇದೆ, ಇಲ್ಲಿ ಲೋಕಲ್ ಹೆಡ್ ಆಫೀಸ್ ಇದೆ ಸೈಂಟ್ ಮಾರ್ಕ್ಸ್ ರೋಡಲ್ಲಿ. ಎರಡೂ ಕಡೆಗೆ ನಮ್ಮ ಮೇಲಧಿಕಾರಿಗಳು ಯಾರಿದ್ದಾರೆ ಅವ್ರಿಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಮೊಟ್ಟ ಮೊದಲನೇದಾಗಿ ಏನು ಮಾಡ್ಬೋದು ಅಂತ ಮಾಡಿದ್ದೀವಿ. ಇಮಿಡಿಯೇಟಾಗಿ ರಾತ್ರೋರಾತ್ರಿ ಅವ್ರಿಗೆ ಆರ್ಡರ್ ಕೊಟ್ಟು ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿದ್ದೀವಿ ಒಂದನೇದು. ಎರಡನೇದು ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಏನಾಗಬೇಕು ಅದನ್ನು ತಗೊಂಡು ಸೂಕ್ತವಾದ ಕ್ರಮ ಏನು ತಗೋಬೇಕು ಅದನ್ನು ತಗೋತೀವಿ. ಮತ್ತು ಇನ್ನೊಂದೇನು ಅಂತಂದರೆ ನಾವು ಮೀಟಿಂಗ್ಗಳನ್ನು ಎಲ್ಲ ಮಾಡಿಬಿಟ್ಟು ಹೇಳಿದ್ವಿ, ಈ ಥರದ ಯಾವುದೇ ನಡವಳಿಕೆಗಳನ್ನ ನಾವು ಸಹಿಸೋದಿಲ್ಲ. ಕನ್ನಡಿಗರಿಗೆ, ಕನ್ನಡ ಭಾಷೆಗೆ, ಇಲ್ಲಿ ಪ್ರಾದೇಶಿಕತೆಗೆ ಅವರು ಇದನ್ನು ಕೊಡಲೇಬೇಕು. ಟ್ರಾನ್ಸ್ಫರ್ ಆಗಿ ಅನಿವಾರ್ಯವಾಗಿ ಬರ್ಬೋದು ಬೇರೆ ರಾಜ್ಯದಿಂದ. ಬಂದಾಗ ಕನ್ನಡ ಬರಲಿಲ್ಲ ಅಂತಂದರೆ ಬೇರೆಯವ್ರ ಜೊತೆ ಮಾತಾಡಿ ಅವ್ರ ಸಿಬ್ಬಂದಿಗಳದ್ದು ಏನು ಸಹಕಾರ ತಗೋಬೇಕು, ಕನ್ನಡದಲ್ಲೂ ಲೋಕಲ್ ಇರ್ತಾರೆ ಅವ್ರದ್ದು ತಗೊಂಡು ನೀವು ಅವ್ರಿಗೆ ಸರ್ವಿಸ್ಗಳನ್ನ ಕೊಡಬೇಕು ಅಂತ ನಾವು ಮನದಟ್ಟು ಮಾಡಿದ್ದೀವಿ. ಇವತ್ತು ಬೆಳಗ್ಗೆ ಕೂಡ ಇಲ್ಲಿ ಲೋಕಲ್ ಆಗಿ ನಾವು ಮೀಟಿಂಗ್ಗಳನ್ನ ಮಾಡಿಬಿಟ್ಟು ಎಲ್ರಿಗೂ ನಾವು ಟೀಮ್ಸ್ ಮೀಟಿಂಗ್ ಎಲ್ಲ ಮಾಡ್ತೀವಲ್ಲ, ಅದ್ರಲ್ಲೆಲ್ಲ ಕಡೆಗೂ ಇಂಥ ಮಾಹಿತಿಗಳನ್ನ ಕೊಟ್ಟಿದ್ದೀವಿ. ಹಾಗಾಗಿ ಯಾರು ಅದಕ್ಕೆ ಹೆಚ್ಚಿನ ಇದನ್ನು ಕೊಡುವಂಥದ್ದು ಅವಶ್ಯಕತೆ ಇಲ್ಲ. ಅವ್ರು ಏನು ಮಾಡಿದ್ದಾರೆ ಅದು ತಪ್ಪು, ಸಂಪೂರ್ಣವಾಗಿ ತಪ್ಪು. ನಾವು ಅದನ್ನು ಯಾವುದೇ ಸಮರ್ಥನೆ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆನೇ ಇಲ್ಲ. ನೀವು ನೋಡಿದ್ದೀರಾ, ನಾವು ನೋಡಿದ್ವಿ, ನಮಗೂ ಕೂಡ ಬಹಳ ಆಘಾತ ಆಗಿದೆ ಅದನ್ನು ನೋಡಿ. ಆ ಥರದ್ದು ಇದನ್ನು ನಾವು ನೋಡಿ ನಮ್ಮ ಬ್ಯಾಂಕಿನ ಮೂಲಕ ಆ ಥರ ನಡೀತಾ ಇದೆ ಅಂತಕ್ಕಂಥದ್ದನ್ನು ನಾವು ಸಹಿಸೋದಿಲ್ಲ.
ಸರ್, ನೀವು ಹೇಳಿದೆಲ್ಲ ಇವಾಗ ನಮ್ಗೆ ಅರ್ಥ ಆಯ್ತು. ಆದ್ರೆ ಅವಳು ಅಷ್ಟು ದರ್ಪದಿಂದ ಮಾತಾಡ್ಬಿಟ್ಟು ಅದಾದ್ಮೇಲೆ ಅವಳು ಟ್ರಾನ್ಸ್ಫರ್ ಹೋದ್ಲು ಅದೋದ್ಲು ಅಂದಲ್ಲ, ಅವಳು ಅವಳು ಕನ್ನಡಿಗರ ಅಸ್ಮಿತೆಗೆ ಅವಳು ಧಕ್ಕೆ ತಂದಿರೋದು. ಅವಳು ಎಲ್ಲೇ ಇದ್ರು ಕೂಡ ಅವಳು ಇಲ್ಲಿಗೆ ಬರ್ಬೇಕು, ಕನ್ನಡಿಗರ ಮುಂದೆ ಕ್ಷಮಾಪಣೆ ಕೇಳ್ಬೇಕು. ಇಲ್ಲ ಅಂದ್ರೆ ನಾವ್ ಇಲ್ಲಿಂದ ಹೋಗೋ ಮಾತೇ ಇಲ್ಲ. ಅದು ಏನು ಬೇಕಾರಾಗ್ಲಿ ಆ ಜವಾಬ್ದಾರಿ ನೀವು ತಗೊಂಡು ಆಕೆಯನ್ನ ಕರ್ಸೋ ಕೆಲಸ ಮಾಡ್ಬೇಕು. ಇಲ್ಲ ಅಂದ್ರೆ ನಾವಿಲ್ಲ ಅಂದ್ರೆ ಹೋರಾಟ ಇಲ್ಲ ಅಂದ್ರೆ ಇಲ್ಲ ಇರಿ ಇರಿ, ಇಲ್ಲ ಅಂದ್ರೆ ಇದು ಎಂತ ಉಗ್ರ ಸ್ವರೂಪ ಹೋರಾಟಕ್ಕೆ ಹೋದ್ರು ನಾವ್ ಇಲ್ಲಿಂದ ಎದ್ದೋಗೋರಲ್ಲ.
ಟ್ರಾನ್ಸ್ಫರ್ ಆರ್ಡರ್ ಕೊಟ್ಟು
ಯಾಕಂದ್ರೆ ಬೇರೆ ತರ ಅಲ್ಲ ಸ್ವಾಮಿ, ನಾವು ಬಂದ್ ಕೂತ್ಕೊಂಡು ನಿಮ್ ಚೇಂಬರ್ ಅಲ್ಲಿ ಕೂತ್ಕೊಂಡು ಸಂಧಾನ ಮಾಡಕ್ಕೆ ಅವಳು ಕೆಣಕಿರೋದು ಕನ್ನಡಿಗರನ್ನ, ಅರ್ಥ ಆಯ್ತಾ? ಕನ್ನಡಿಗರ ಅಸ್ಮಿತೆಯನ್ನ. ಆ ದರ್ಪ ಇವತ್ತಿಲ್ಲ ಓಡೋಗಿದ್ದಾಳಲ್ಲ. ಈ ನಾಯಿಗಳ್ದು ಇದೇ ಕೆಲಸ, ಹಿಂದಿ ನಾಯಿಗಳ್ದು ಬಾಯಿಗೆ ಬಂದಂಗ್ ಮಾತಾಡೋದು. ಸ್ವಲ್ಪ ಬಿಸಿ ಮುಟ್ಟಿದ ತಕ್ಷಣ ತಪ್ಪಾಯ್ತು ಅಂತ ಏನ್ ನಿನ್ನೆ ಕಿಸ್ಕೊಂಡು ಕ್ಷಮೆ ಕೇಳ್ತಾ ಇದ್ಲಲ್ಲ, ಆ ಕ್ಷಮಾಪಣೆನ ತ್ಯಾಪೆ ಹಚ್ಚೋ ಕೆಲಸ. ಅವಳು ತಾಕತ್ತಿದ್ರೆ ನಮ್ ಮುಂದೆ ಬರ್ಲಿ. ಇವತ್ತು ಸ್ವಾಭಿಮಾನಿ ಕನ್ನಡಿಗರು ಬಂದಿದೀವಿ, ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಸಿಂಹಪಡೆ ಬಂದಿದೀವಿ. ತಾಕತ್ತಿದ್ರೆ ಅವಳು ಇಲ್ಲಿ ಬಂದು ಅವಳ ಪೌರುಷನ ಅವಳ ಪ್ರದರ್ಶನ ಮಾಡ್ಲಿ. ಅವಳನ್ನ ಕರ್ಸೋವರೆಗೂ ನಾವ್ ಇಲ್ಲಿಂದ ಹೋಗಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆಗೆ ಇವತ್ತಿಲ್ಲಿ ಬಂದಿರೋದು ಕೆಣಕ್ಬಿಟ್ಟು ಓಡೋಗೋದು. ನಾಳೆ ಇನ್ನೊಬ್ಳು ಬರ್ತಾಳೆ, ಕೆಣಕ್ಬಿಟ್ಟು ಓಡೋಗ್ತಾಳೆ. ನಾವೇನ್ ಕನ್ನಡಿಗರು ಇದನ್ನೇ ಸಹಿಸ್ಕೊಂಡು ಕೂರಕ್ಕಾಗತ್ತಾ? ಅವಳು ಇವತ್ ಬಂದಿಲ್ಲ ಅಂದ್ರೆ ಇವತ್ತಿಲ್ ಬ್ಯಾಂಕ್ ಇತ್ತ ಅಂತ ಅನ್ಸ್ಬೇಕು, ಆ ತರ ಮಾಡ್ತೀವಿ ನಾವು. ನಮ್ಮ ನಾಡಲ್ಲಿ ಜಾಗ ಇಲ್ಲ ಅಂದ್ರೆ ನಿಮ್ಮನ್ನೆಲ್ಲ ಒದ್ದೋಡಿಸ್ತೀವಿ. ಇಷ್ಟು ದಿನ ನಾವು ಸೌಜನ್ಯವಾಗಿ ಹೇಳಿದಾಯ್ತು, ಬೇಡ್ರಪ್ಪ ಬೇಡ್ರಪ್ಪ ಅಂತ. ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ ಅಂದ್ರೆ ನಿಮ್ಮಂತವ್ರಿಗೆಲ್ಲ ಯಾವ ಪೆಟ್ಟು ಕೊಟ್ಟು ಹೇಳ್ಬೇಕು ಅನ್ನೋದು ನಮಗ್ ಗೊತ್ತಿದೆ. ಅದನ್ನೆಲ್ಲ ತಯಾರಿ ನಮ್ ನಾಯಕರು ನಮಗ್ ಮಾಡಿ ಕಳ್ಸಿದ್ದಾರೆ. ಅವ್ರು ಇಲ್ಲಿ ಬರೋವರೆಗೂ ಕೂಡ ಯಾರು ಎದೋಳ್ಬೇಡ್ರಿ, ಘೋಷಣೆ ಕೂಗ್ತಾರೆ.
ಎಚ್ಚರಾಗಿ ಎಚ್ಚರಾಗಿ,
ಕೂತ್ಕೊಳ್ಳಿ ಸರ್. ತಾಲೂಕ್ ತಾಲೂಕು ಅಧ್ಯಕ್ಷ ಕೂತ್ಕೊಳ್ಳಿ.
ಒದ್ದೋಡಿಸಿ ಒದ್ದೋಡಿಸಿ, ಇಲ್ಲದಿದ್ದರೆ ಉದ್ಯೋಗ ನೀಡಿ, ಉದ್ಯೋಗ ನೀಡಿ. ಕನ್ನಡಿಗರಿಗೆ ಉದ್ಯೋಗ ನೀಡಿದರೆ, ಇಲ್ಲದಿದ್ದರೆ ಕನ್ನಡಿಗರಿಗೆ ಉದ್ಯೋಗ ನೀಡಿದರೆ, ಇಲ್ಲದಿದ್ದರೆ ಬೇಕೇ ಬೇಕು, ಬೇಕೇ ಬೇಕು. ಕನ್ನಡ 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 ಕನ್ನಡ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಂಧಿಸಿ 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 ಬಂಧಿಸಿ. ಹಿಂದಿ ವಾಲಗಳನ್ನು ಬಂಧಿಸಿದರೆ, ಇಲ್ಲದಿದ್ದರೆ, ಹಿಂದಿ ವಾಲಗಳನ್ನು ಬಂಧಿಸಿದರೆ, ಇಲ್ಲದಿದ್ದರೆ ಒದ್ದೋಡಿಸಿ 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 ಒದ್ದೋಡಿಸಿ.
ಕೆಲಸ ಮಾಡಬಾರ್ದು, ವರ್ಕ್ ಸ್ಟಾಪ್ ಮಾಡಿ. ಆಯ್ತಾ? ಕನ್ನಡಿಗರ ಬಗ್ಗೆ ಮಾತಾಡ್ಬಿಟ್ಟು ಇಲ್ಲಿ ಕೆಲಸ ಮಾಡಕ್ಕಲ್ಲ. ವರ್ಕ್ ಸ್ಟಾಪ್ ಮಾಡಿ. ನಾವ್ ಏನ್ ಮಾಡ್ತೀವಿ ಅಂತ ನಿಮ್ಗೆ ಗೊತ್ತಿಲ್ಲ. ಅವ್ರು ಬರ್ಬೇಕು. ಸ್ಟಾಪ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ ಸರ್, ಆಫ್ ಮಾಡಿ. ನೋಡ್ರಿ ನೀವು, ಅವಳು ಮಾತಾಡ್ತಾ ಇದ್ದಾಳೆ, ನೀವು ಸುಮ್ನೆ ಇದ್ದೀರಾ? ಅವಳು ಎಲ್ಲರೂ ಅಷ್ಟು ಮಾತಾಡ್ತಾ ಇದ್ದಾಳೆ. ಮಾಡಿ ನಮಗ್ ಬಂದ್ ಪಾಠ ಮಾಡಬೇಡಿ, ನಮ್ಮ ಹತ್ರ ಬಂದ್ ಪಾಠ ಮಾಡಬೇಡಿ. ನಮ್ಗೆ ಗೊತ್ತಿದೆ ಹೇಗೆ ಹೋರಾಟ ಮಾಡ್ಬೇಕು ಅಂತ.
ಬರೋವರೆಗೂ ಆಚೆ ಬರಲ್ಲ ಸರ್.
ಎಲ್ಲಿಗ್ ಬರ್ಬೇಕು? ಎಲ್ಲಿಗ್ ಬರ್ಬೇಕು ಸರ್? ಎಲ್ಲಿಗ್ ಬರ್ಬೇಕು? ಯಾವುದೇ ಕಾರಣಕ್ಕೂ ಬರೋ ಮಾತಿಲ್ಲ. ಆ ಮಹಿಳೆ ಇಲ್ಲಿ ಬರ್ಬೇಕು, ಬಂದ್ ಕ್ಷಮೆ ಕೇಳ್ಬೇಕು. ಬರೋ ಮಾತೇ ಇಲ್ಲ. ನಮ್ಮ ಮೇಲೆ ಹತ್ತು ಕೇಸ್ ಹಾಕ್ಲಿ, ಹತ್ತು ಕೇಸ್ ಹಾಕ್ಲಿ ಕನ್ನಡಕ್ಕೋಸ್ಕರ.
ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ.
ಬರ್ಬೇಕು ಸರ್, ಹೌದು ಬರ್ಬೇಕು. ನಿನ್ನೆ ಎಲ್ಲ ಅವ್ರಿಗೆ ಅಷ್ಟು ಸಪೋರ್ಟ್ ಮಾಡಿದ್ರಿ, ನಿಮ್ಗಳದ್ದು ತಪ್ಪಿದೆ. ಇಲ್ಲಿ ಕೆಲಸ ಮಾಡೋ ಕನ್ನಡಿಗರು ಅವ್ರು ಬರಕ್ ಬಿಟ್ಟಿದ್ರಿ.
ಎಲ್ಲ ಒಂದೇ ಒಂದೇ ಹ್ಯಾಂಡ್ ಇರೋದು, ಬೇರೆ ಕಡೆ ಇಲ್ಲ.
ಇಲ್ಲ ಸರ್, ಅವ್ರು ಬರೋವರೆಗೂ ನಾವು
ದಯವಿಟ್ಟು ಸರ್ ಬರ್ಬೇಕು ಅಷ್ಟೇ.
ನಮ್ಮ ಹತ್ರ ವಿಡಿಯೋ ಇದೆ, ನಮ್ಮ ಹತ್ರ ವಿಡಿಯೋ.
ನೋಡ್ರೆ ಹೋಗೋ ಮಾತೇ ಇಲ್ಲ.
ನಮ್ಮ ಕಡೆಯವ್ರು ಇಲ್ಲಿ ಕೂರ್ಸಿ, ಈ ಕಡೆ ಕೂತ್ಕೊಂಡ್ಬಿಡಿ. ಸಮಾಧಾನವಾಗಿ ಇಲ್ಲಿ ಕೂತ್ಕೊಳ್ಳಿ. ನಮ್ ಕಡೆಯವ್ರು ಈ ಕಡೆ ಬಂದ್ಬಿಡಿ, ಶೋಭಾ ಈ ಕಡೆ ಬಂದ್ಬಿಡಿ. ಗಜೇಂದ್ರ ಅವ್ರೆ, ನಮ್ ಕಡೆಯವ್ರನ್ನ ಇಲ್ಲಿ ಕೂರ್ಸಿ.
ಅವ್ರು ಅಲ್ಲಿ ಮಾಡೋರು ಇಲ್ಲಿ ಮಾಡ್ರೆ.
ನಾರಾಯಣಗೌಡರಿಗೆ, ನಾರಾಯಣಗೌಡರಿಗೆ, ಹೋರಾಟದ ಸ್ಫೂರ್ತಿ ಟಿ ಎ ನಾರಾಯಣಗೌಡರಿಗೆ, ಹೋರಾಟದ ಸ್ಫೂರ್ತಿ ಟಿ ಎ ನಾರಾಯಣಗೌಡರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿ ಮಾಟಿ ಎ ನಾರಾಯಣಗೌಡರಿಗೆ ಹೋರಾಟದ ಸ್ಫೂರ್ತಿ.
ಕನ್ನಡ ಕನ್ನಡ ಒತ್ತೋಡಿಸಿ, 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 ಒತ್ತೋಡಿಸಿ. ವಾಲಗಳನ್ನು ಒತ್ತೋಡಿಸಿದರೆ, ಇಲ್ಲದಿದ್ದರೆ
ನಾರಾಯಣ್ ಗೌಡ್ರು ಗುಡುಗಿದ್ದಾರೆ, ನಾರಾಯಣ್ ಗೌಡ್ರು ಗುಡುಗಿದ್ದಾರೆ, ನಾರಾಯಣ್ ಗೌಡ್ರು ಗುಡುಗಿದ್ದಾರೆ. ಹೋರಾಟದ ಸ್ಫೂರ್ತಿ ಟಿ ಎ ನಾರಾಯಣಗೌಡರಿಗೆ, ಹೋರಾಟದ ಸ್ಫೂರ್ತಿ ಟಿ ಎ ನಾರಾಯಣಗೌಡರಿಗೆ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು.
ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ರಕ್ಷಣಾ ವೇದಿಕೆಯ ನಮ್ಮ ನಾಯಕರು, ರಾಜ್ಯಾಧ್ಯಕ್ಷರು ಅಣ್ಣ ಟಿ ಎ ನಾರಾಯಣಗೌಡರ ಆದೇಶದ ಮೇರೆಗೆ ನಾವಿವತ್ತು ಏನು ಆನೇಕಲ್ ತಾಲೂಕಿನ ಈ ಚಂದಾಪುರದಲ್ಲಿರುವಂತಹ ಈ ಒಂದು ಎಸ್ ಬಿ ಐ ಬ್ಯಾಂಕ್ಗೆ ಇವತ್ತು ನಾವು ಕರವೇ ಪಡೆ ಮುತ್ತಿಗೆಯನ್ನು ಹಾಕಿದಂಥದ್ದು. ಯಾಕಂದರೆ ಇವತ್ತು ಕರ್ನಾಟಕದಲ್ಲಿ ಯಾವ ಪರಿಸ್ಥಿತಿ ಆಗಿದೆ ಅಂದರೆ, ಕರ್ನಾಟಕದಲ್ಲಿ ಕನ್ನಡ ಭಾಷೆನ ಮಾತಾಡಿ ಅಂತ ಬೇಡುವಂತಹ ಪರಿಸ್ಥಿತಿಗೆ ನಾವು ಕನ್ನಡಿಗರು ಬಂದು ತಲುಪಿದ್ದೀವಿ. ಯಾಕಂದರೆ ಇವತ್ತು ದಿನಾ ಬೆಳಗಾದರೆ ಒಂದಲ್ಲ ಒಂದು ಖ್ಯಾತೆ ತಕ್ಕೊಂಡು ಕನ್ನಡಿಗರನ್ನು ಕೆಣಕುವಂಥ ಕೆಲಸ ಆಗ್ತಾನೆ ಇದೆ. ಹಾಗಾಗಿ ನಾವಿವತ್ತು ಸುಮ್ಮನೆ ಕೂರಬಾರ್ದು, ಒಬ್ರಿಗೆ ಬುದ್ಧಿ ಕಲಿಸಿದ್ರೆ ಮಿಕ್ತೋರೆಲ್ಲ ಎಚ್ಚೆತ್ಕೊಳ್ತಾರೆ ಅನ್ನುವಂಥ ದೃಷ್ಟಿಯಲ್ಲಿ ಇವತ್ತು ನಾವು ಈ ಎಸ್ ಬಿ ಐ ಬ್ಯಾಂಕ್ನ ಮುತ್ತಿಗೆ ಹಾಕಿ ಏನೋ ಆ ದರ್ಪದಿಂದ ಮಾತಾಡಿದ್ಲಲ್ಲ ಮಹಿಳೆ, ಅವಳು ಬರಬೇಕು, ಕ್ಷಮೆ ಕೇಳಬೇಕು ಅಂತ ನಾವು ಈ ಒಂದು ಬ್ಯಾಂಕಿನ ಎಲ್ಲ ಮುಖ್ಯಸ್ಥರ ಹತ್ರ ನಾವು ಮಾತಾಡಿದ್ವಿ. ಆದರೆ ಆಕೆ ಮಾತಾಡ್ಬೇಕಾ ಮಾತಾಡಬೇಕಾದ್ರೆ ಇರುವಂತಹ ಧೈರ್ಯ ಇವಾಗಿಲ್ಲ. ಈ ದೌಲತ್ತು ನಾವೆಲ್ಲ ಸ್ವಾಭಿಮಾನಿ ಕನ್ನಡಿಗರು ಬಂದಿದ ತಕ್ಷಣ ಸ್ವಿಚ್ ಆಫ್ ಮಾಡಿಕೊಂಡು ಊರು ಬಿಟ್ಟೆ ಓಡೋಗಿದ್ದಾಳೆ. ಅದೇ ಹೇಳೋದು, ಯಾವತ್ತು ನಾವು ಕನ್ನಡಿಗರು ಯಾವತ್ತು ನಿಂತ್ಕೋತೀವೋ, ನಮ್ಮ ಭಾಷೆಗೆ ಅವಮಾನ ಆದಾಗ ಯಾವತ್ತು ಕನ್ನಡಿಗರು ಸಿಡ್ದೆದ್ದು ನಿಂತ್ಕೋತೀವೋ, ಆಗ ಇಂಥ ನಾಯಿ ನರಿಗಳೆಲ್ಲ ಊರು ಬಿಟ್ಟು ಹೋಗುವಂಥ ಕೆಲಸ ಮಾಡುತ್ತೆ. ಹಾಗಾಗಿ ಅವಳು ಇವತ್ತು ಸ್ವಿಚ್ ಆಫ್ ಮಾಡಿಕೊಂಡು ಊರು ಬಿಟ್ಟು ಹೋಗಿದ್ದಾಳೆ. ಜೊತೆಗೆ ಇಲ್ಲಿ ಮುಖ್ಯಸ್ಥರು, ಬ್ಯಾಂಕಿನ ಮುಖ್ಯಸ್ಥರು ಹೇಳಿದ್ದಾರೆ, ಅವಳನ್ನ ಅಮಾನತುಗೊಳಿಸಿದಾರಂತೆ, ಟ್ರಾನ್ಸ್ಫರ್ ಕೂಡ ಮಾಡಿದಾರಂತೆ. ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಕನ್ನಡಿಗರ ಒಂದು ಅಸ್ಮಿತೆಗೆ ಧಕ್ಕೆ ಬರದಂತೆ ನಾವು ನೋಡ್ಕೊಳ್ತೀವಿ ಅಂತ ಮುಖ್ಯಸ್ಥರು, ಪೊಲೀಸ್ ಇಲಾಖೆಯವರು ಮುಂದೆ ಕೂಡ ನಮಗೆ ಒಂದು ಭರವಸೆಯನ್ನು ನೀಡಿದ್ದಾರೆ. ಆದರೂ ಕೂಡ ನಾವು ಇಷ್ಟಕ್ಕೆ ನಿಲ್ಸಲ್ಲ. ಅವಳು ಯಾವುದೇ ಮೂಲೆಯಲ್ಲಿ ಅಡಗಿದ್ರು ಕೂಡ ಅವಳಿಗೆ ಕನ್ನಡಿಗರು ಹುಡ್ಕುವಂಥ ಕೆಲಸ ಮಾಡ್ತೀವಿ, ಆಯ್ತಾ? ಹೇಳಿಕೆ ಕೊಡೋದು ಮತ್ತೆ ಊರು ಬಿಟ್ಟು ಓಡೋಗೋದು, ಕ್ಷಮಾಪಣೆಗೆ ನಾವು ಬಗ್ಗಿಲ್ಲ, ಅದಕ್ಕೆ ಓಡೋಗುವಂಥ ಕೆಲಸ ಮಾಡಿದ್ದಾಳೆ. ಓಡೋದಾಗ ಮಿಕ್ಕದವ್ರಿಗೂ ಇದೊಂದು ಮಾಹಿತಿ, ಕನ್ನಡಿಗರ ತಂಟೆಗೆ ಏನಾದ್ರು ಬಂದರೆ ನಿಮ್ಮನ್ನೆಲ್ಲ ಹಿಂಗೆ ಓಡಿಸೋವಂಥ ಕೆಲಸ ಕರವೇ ನಾರಾಯಣಗೌಡರ ಪಡೆ ನಾವು ಮಾಡ್ತೀವಿ.
ಹಂಗೆ ನೆನ್ನೆಲ್ಲ ವೈರಲ್ ಆಗಿರೋ ಥರ ಆ ಹೆಣ್ಣು ಎಷ್ಟು ದುರಾಂಕಾರವಾಗಿ ನಾವೆಲ್ಲ ನಾನು ಇಂಡಿಯನ್ನು, ನಾನು ಕನ್ನಡ ಮಾತಾಡಲ್ಲ ಅಂತ ದರ್ಪ ತೋರಿಸ್ತಾ ಇದ್ದಾಳೆ. ಅವಳು ಗೊತ್ತಿಲ್ಲ, ನಾವು ಕರ್ನಾಟಕದವರು, ಕನ್ನಡದಿಂದನೇ ಭಾರತ ಅಲ್ವಾ? ನಾವು ಎಲ್ಲ ಭಾಷೆಗಳು ಸೇರಿದ್ರೇ ಭಾರತ ಆಗೋದು. ಅದು ಅವಳಿಗೆ ಅರಿವಿಲ್ದಿರ ಮಾತಾಡ್ತಾ ಇದ್ದಾಳೆ. ಆ ದುರಾಂಕಾರ ಕ್ಷಮಾಪಣೆದಲ್ಲಿ ಇರಲಿಲ್ಲ ನಿನ್ನೆ. ಅವಳು ಆ ಕ್ಷಮಾಪಣೆಗೆ ಒಂದು ನಮ್ಮ ಕನ್ನಡ ಸಂಸ್ಕೃತಿನೂ ಅವಳು ಗೊತ್ತಿಲ್ಲ. ಇಲ್ಲೇ ಸಂಪಾದನೆ ಮಾಡ್ತಿದ್ದಾಳೆ, ಇಲ್ಲೇ ತಿಂತಿದ್ದಾಳೆ, ಇಲ್ಲೇ ನೀರು ಕುಡಿತಾ ಇದ್ದಾಳೆ. ನಮ್ಮ ಕನ್ನಡದ ಅನ್ನ ತಿಂದಾಗ ಅವಳಿಗೆ ಆ ಋಣ ಇಲ್ಲ. ಅವಳಿಗೆ ಏಳು ತಿಂಗಳಾಗಿದೆ, ಅಟ್ಲೀಸ್ಟ್ ಒಂದು ಮಾತು ಕನ್ನಡ ಮಾತಾಡೋಕೆ ಬರೋಲ್ವ ಅವಳಿಗೆ? ಇದೇ ಥರ ಬಿಡ್ತಾಯಿದ್ರೆ ಆ ಹಿಂದಿ ದರ್ಪದವ್ರಿಗೆ ಒಬ್ಬರಿಗೆ ಅಲ್ಲ, ಈ ಆಂಧ್ರದವ್ರಾಗಿರ್ಬೋದು, ತಮಿಳ್ನಾಡಾಗಿರ್ಬೋದು, ಆ ಮರಾಠಿಗಳಾಗಿರ್ಬೋದು, ಯಾರೇ ಬಂದರೂ ನಮ್ಮ ನಮ್ಮ ರಾಜ್ಯದಲ್ಲಿ ಬಂದು ನಮ್ಮ ಭಾಷೆ ಮಾತಾಡಬೇಕೇ ಹೊರತು ಬೇರೆ ಭಾಷೆ ಮಾತಾಡ್ಕೊಡ್ದು. ಕಲಿಬೇಕು, ಗೊತ್ತಾಗಿಲ್ವಾ ಕೇಳಬೇಕು. ಸರ್ ನನಗೆ ಬರ್ತಾ ಇಲ್ಲ ಕನ್ನಡ, ಇರಿ ಸರ್ ಒಂದು ನಿಮಿಷ ಅಂದ್ಬಿಟ್ಟು ಕರ್ಕೊಬೇಕು, ಕರ್ಕೊಂಡು ಕನ್ನಡ ಕಲಿಬೇಕು. ಕಲ್ತಿಲ್ಲ ಅಂದರೆ ಇವ್ರು ಏನಕ್ಕೆ ಉದ್ಯೋಗ ಮಾಡ್ತಾರೆ? ಇವ್ರು ಸಂಬಳ ಮಾತ್ರ ನಮ್ದು ನಾವು ಕೊಡ್ತಾ ಇರೋ ಭಿಕ್ಷೆನೇ, ನಾವೆಲ್ಲ ಅಕೌಂಟ್ ಮಾಡಿರೋದ್ರಿಂದನೇ ಅವ್ರ ಪರ್ಸೆಂಟೇಜಲ್ಲೇ ನಾವು ಕೊಡ್ತಾ ಇರೋ ಸಂಬಳ ಅವ್ರಿಗೆ.
ಅವ್ರೇನು ಅವ್ರಿಗೇನು ಇನ್ನೇನಿಲ್ಲ, ಅವ್ರೇನು ಎಜುಕೇಷನ್ ಮಾಡಿದ್ದಾರೆ, ಇನ್ನೊಂದು ಮಾಡಿದ್ದಾರೆ. ನಾವು ಕೂಲಿ ಮಾಡಿರೋರು, ರೈತರು ಕಷ್ಟಪಟ್ಟಿರೋರು, ನಿಮ್ಮಂಥವ್ರು ನಮ್ಮಂಥವ್ರು ಎಲ್ಲ ಕಷ್ಟಪಟ್ಟು ಅಕೌಂಟ್ ಓಪನ್ ಮಾಡಿದ್ರೆ ಒಂದು ಪರ್ಸೆಂಟಲ್ಲಿ ಅವ್ರಿಗೆ ಅವ್ರು ಶೇರ್ ಹೋಲ್ಡ್ರ್ ಹೋಗಿ ಅವ್ರಿಗೆ ಸಂಬಳ ಹೋಗ್ತಾ ಇರೋದು. ಅವ್ರಿಗೆ ಶೇರ್ ಹೋಲ್ಡ್ರ್ ಹೋಗಿ ನಾವು ಕೊಡೋ ಸಂಬಳದಲ್ಲಿ ಅವ್ರು ಅಷ್ಟು ದುರಹಂಕಾರ ಮಾಡ್ತವ್ರಂದ್ರೆ ನಾವು ಇಲ್ಲಿ ಹುಟ್ಟು ಬೆಳೆದವರು, ನಮಗೆ ಅವಮಾನ ಮಾಡಿದ್ರೆ ನಾವು ಇದಾಗಲ್ಲ. ಮೊನ್ನೆ ಯಾವನೋ ಥರ್ಡ್ ಕ್ಲಾಸು ಆ ಕೋರ್ಮಂಗ್ಲದಲ್ಲಿ ಆ ಹೋಟ್ಲಲ್ಲಿ ಕನ್ನಡ ಮಾಚಿ ಮಾಕಿ ಚೋತ್ ಅಂತ ಹೇಳೋ ಕನ್ನಡಿಗರಿಗೆಲ್ಲ ಆಯ್ತದು. ಯಾರಾದ್ರೂ ಒಬ್ರು ಕನ್ನಡಿಗರು ನಮ್ಮವ್ರು ಮಾತಾಡಿದಾರ? ಹೋರಾಟಗಾರರು ಬಿಟ್ಟು ಯಾರಾದ್ರೂ ಒಬ್ರು ಮಾತಾಡಿದಾರಾ? ಒಂದು ಮಾತಾಡ್ರೆ ಮೀಡಿಯಾದವ್ರು ಮಾತಾಡಬೇಕು, ಒಂದು ಪೊಲೀಸವ್ರು ಮಾತಾಡಬೇಕು, ಇಲ್ಲ ಹೋರಾಟಗಾರರು ಮಾತಾಡಬೇಕು.
ಪ್ಲೇ ಕಾರ್ಡ್ ಎತ್ತಿ, ಪ್ಲೇ ಕಾರ್ಡ್
ಎಲ್ಲ ಕನ್ನಡಿಗರೆಲ್ಲ ಏನು ಮಾಡ್ತಾ ಇದ್ದೀರಾ? ಎಲ್ಲ ಬನ್ನಿರಿ, ನಮ್ಮೊಬ್ಬರಿಗೆ ಅಲ್ಲ, ಎಲ್ಲ ಕರ್ನಾಟಕ ಎಲ್ಲ ಒಂದೇ, ಕನ್ನಡಿಗರೆಲ್ಲ ನಾವು ಸ್ಟ್ರಾಂಗಾಗಿ ನಿಂತ್ಕೊಂಡ್ರೆ. ಅದೇ ಅವರು ಮಹಾರಾಷ್ಟ್ರಕ್ಕೆ ಹೋಗಿ ಅವ್ರ ಭಾಷೆ ಮಾತಾಡ್ಬಿಟ್ರಿ ನೋಡೋಣ, ನೋಡೋಣ ನಾವು ಕನ್ನಡ ಮಾತಾಡಿ ನೋ ಮಾತಾಡೋ ಅಂತ ಹೇಳೋ ನೋಡೋಣ. ಏಯ್ ಕನ್ನಡ ಮಾತಾಡಲ್ಲ ಹಿಂದಿ ಮಾತಾಡೋ ಅಂತ ಬೈತಾನೆ ಅವ್ರ ಭಾಷೆಯಲ್ಲಿ. ಆ ಥರ ನಮ್ಮವರು ಯಾವಾಗ ನಾವು ಬದಲಾವಣೆ ಮಾಡ್ತೀರೋ ಆವಾಗ ಅವತ್ತು ಇದೆ ಅಂತಲ್ಲ, ಎಲ್ಲ ಹಳ್ಳಿಗಳಲ್ಲಿ ಎಲ್ಲ ಬ್ಯಾಂಕ್ಗಳಿದೆ, ಎಲ್ಲ ಬ್ಯಾಂಕಲ್ಲಿ ಎಲ್ಲರೂ ಅಷ್ಟೇ ಕನ್ನಡಿಗರು ತೊಡೆ ತಟ್ಟಿ ಕನ್ನಡ ಮಾತಾಡಿ ಅಂತ ಹೇಳ್ರಿ, ಆವಾಗೆಲ್ಲ ಬದಲಾವಣೆ ಆಗುತ್ತೆ. ಹೋರಾಟಗಾರರೇ ಬರಬೇಕು, ಇದಕ್ಕೆ ಹೋರಾ ಆಗ್ತಾರೆ. ಫೇಸ್ ಫೇಸ್ ಫೇಸಲ್ಲಿ ಫೇಸ್ಬುಕ್ಕಲ್ಲಿ ಅದರಲ್ಲೆಲ್ಲ ಕುತ್ಕೊಂಡು ಸ್ಟೇಟ್ ಸ್ಟೇಟಸ್ ಕೊಡ್ತಾ ಇರ್ತಾರೆ, ಕನ್ನಡ ಕನ್ನಡದವ್ರು ಏನು ಮಾಡ್ತಾ ಇದ್ದೀರಾ ಅಂತ. ಅವ್ನು ಆಗ್ದವನು ಕನ್ನಡದವನಲ್ವಾ, ಅವ್ನು ಅನ್ನ ತಿನ್ನಲ್ವಾ, ಅವನು ಅವನು ನಾಮರ್ದನ, ಅವನು ಬಂದು ಬೇಕು, ಬೀದಿಗೆ ಇಳಿಬೇಕು, ಮಾತಾಡಬೇಕು, ತಾಕತ್ತಿಲ್ವ ಅವನಿಗೆ ಕನ್ನಡದವನಿಗೆ? ಯಾವತ್ತೇ ಆಗಲಿ ಕರ್ನಾಟಕದಲ್ಲಿ ಕನ್ನಡ ಸಾರ್ವಭೌಮ ನಾರಾಯಣಗೌಡರ ಕಡೆಯವರು ಕರ್ನಾಟಕ ರಕ್ಷಣಾ ವೇದಿಕೆ ಯಾವತ್ತೂ ತಲೆ ಬಗ್ಸಲ್ಲ ಅಂತ ತಲೆ ಬಗ್ಸೋ ಕೆಲಸ ನಾವು ಯಾವತ್ತೂ ಮಾಡಿಲ್ಲ. ಅವಳು ಬಂದು ಕ್ಷಮಾಪಣೆ ಕೇಳ್ತಾ ಇದ್ದಾಳೆ, ಅವಳು ಟ್ರಾನ್ಸ್ಫರ್ ಆಗಿದ್ದಾಳೆ ಅಂತ ಮೆಸೇಜ್ ಬಂದಿದೆ.
ಟ್ರಾನ್ಸ್ಫರ್ ಆಗಿ.
ಆಯಿತು, ಇದೇ ಥರ ಅದು ಕ್ಷಮಾಪಣೆಗೆ ಇರಲೇ ಇಲ್ಲ. ಮುಂದಿನ ದಿನಗಳಲ್ಲಿ ಅವರು ಸ್ಟೇಟ್ಮೆಂಟ್ ಏನೋ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಥರ ಅವ್ರು ನಡ್ಕೊಂಡು ಹೋದರೆ ಸಾಕು ಅಂತ ಹೇಳಿದ್ರೆ ನಿರ್ಮಿಸ್ತಾ ಇದ್ದೀನಿ.